ಸಾತ್ವಿಕ ಆಹಾರ ಕಾರ್ಯಕ್ರಮಕ್ಕೆ ಸ್ವಾಗತ ನಾನು ಡಾಕ್ಟರ್ ಅಚ್ಯುತನ್ ಈಶ್ವರ್ ಆ್ಯಂಡ್ ಇವತ್ತು ಒಂದು ಸಿಂಪಲ್ ಹೆಲ್ತಿ ಆ್ಯಂಡ್ ಟೇಸ್ಟಿ ರೆಸಿಪಿ ಹೇಳ್ಕೊಡ್ತೀನಿ ನಿಮಗೆ ಸತ್ಯ ಹೇಳಬೇಕಿದ್ರೆ ನಾನೊಬ್ಬ ತುಂಬ ಲೇಝಿ ಒಂದು ವಿಷಯ ಮಾಡಬೇಕಿದ್ರೆ ಐದರ್ ಸಿಂಪಲಾಗಿ ಮುಗಿಸ್ಬಿಡಬೇಕು ಅಥವಾ ಇಡೀ ಭೂಮಿಯಲ್ಲಿ ತುಂಬ ಬೆಸ್ಟಾಗಿ ಮಾಡಬೇಕು ಅಂತ ಒಂದು ಆಸೆ ಮಧ್ಯ ದಾರಿ ನನಗೆ ಬರಲ್ಲ ಅದರಿಂದ ಕೆಲವು ರೆಸಿಪೀಸಲ್ಲ ತುಂಬ ಗ್ರ್ಯಾಂಡಾಗಿ ಮಾಡ್ತೀನಿ ಕೆಲವು ರೆಸಿಪೀಸು ಎರಡೇ ನಿಮಿಷದಲ್ಲಿ ಮುಗಬೇಕು ಅಂತ ನಾನು ಮಾಡ್ತೀನಿ ಇವತ್ತಿನ ರೆಸಿಪಿ ಟೂ ಮಿನಿಟ್ ರೆಸಿಪಿ ಈ ರೆಸಿಪಿ ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ ಇದಕ್ಕೆ ಒಂದು ರಾಗಿ ಉಪ್ಪಿಟ್ಟು ಅಂತ ಹೇಳ್ಬೋದು ಲಾಸ್ಟಲ್ಲಿ ನೀವು ಹೇಳಿ ಹೆಸರು ಕರೆಕ್ಟಾಗಿ ಇಲ್ವಾ ಅಂತ ನೀವು ಹೇಳಿ ರಾಗಿ ಹುರಿ ಹಿಟ್ಟು ಇಟ್ಕೊಂಡು ಮಾಡ್ತೀವಿ ರಾಗಿ ಹುರಿ ಹಿಟ್ಟು ಅಂದರೆ ರಾಗಿ ತೊಗೊಂಡು ಒಂದು ಬಿಸಿ ಪಾತ್ರೆಯಲ್ಲಿ ಹಾಕಿ ರೋಸ್ಟ್ ಮಾಡ್ತಾರೆ ಅದು ಪಟ್ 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 ಅಂತ ಪಾಪ್ಕಾರ್ನ್ ಥರ ಪಾಪ್ ಆಗುತ್ತೆ ಮತ್ತು ಅದನ್ನು ತೊಗೊಂಡು ತಿರ್ಗಿ ಗ್ರೈಂಡ್ ಮಾಡ್ತಾರೆ ಒಂದು ಪುಡಿ ಮಾಡ್ತಾರೆ ಅದಕ್ಕೆ ಹೆಸರು ರಾಗಿ ಹುರಿ ಹಿಟ್ಟು ಇದರಲ್ಲಿ ಅಡ್ವಾಂಟೇಜ್ ಏನಂದರೆ ಕ್ವಿಕ್ ಆಗಿ ಕುಕ್ ಆಗಿಬಿಡತ್ತೆ ಇದು ಕುಕ್ ಮಾಡೋಕ್ಕೆ ಅವಶ್ಯಕತೆ ಇಲ್ಲ ಹಂಗೆ ತಿನ್ಬೋದು ಆದ್ರೆ ಇವತ್ತಿನ ರೆಸಿಪಿಯಲ್ಲಿ ಒಂದು ಎರಡು ನಿಮಿಷ ಕುಕ್ ಮಾಡ್ತೀವಿ ರಾಗಿ ಹಿಟ್ಟು ಇಟ್ಕೊಂಡು ಕೂಡ ಈ ರೆಸಿಪಿ ಮಾಡ್ಬೋದು ರಾಗಿ ಹುರಿ ಹಿಟ್ಟಲ್ಲಿ ನನಗೆ ಬೇಕಾಗಿರೋ ಟೂ ಮಿನಿಟ್ಸ್ ಒಳಗಡೆ ಮುಗ್ದೋಗ್ಬಿಡುತ್ತೆ ರಾಗಿಯಲ್ಲಿ ತುಂಬ ತುಂಬಾ ಬೆನಿಫಿಟ್ಸ್ ಇದೆ ಕ್ಯಾಲ್ಷಿಯಂ ಇದೆ ಐರನ್ ಇದೆ ಫೈಬರ್ ಇದೆ ತುಂಬ ಒಳ್ಳೆ ಒಳ್ಳೆ ಪೌಷ್ಟಿಕಾಂಶಗಳು ಇದೆ ಆದರೆ ರಾಗಿ ಇಟ್ಕೊಂಡು ಏನು ಮಾಡೋದು ರಾಗಿ ಮುದ್ದೆ ಮಾಡ್ತೀವಿ ರಾಗಿ ದೋಸೆ ಮಾಡ್ತೀವಿ ಅಷ್ಟೇ ಅದರ ಮೇಲೆ ಬೇರೆ ಏನು ಬರುತ್ತೆ ಅಂತ ಇಟ್ಕೊಂಡು ವಾರದಲ್ಲಿ ಒಂದು ಸತಿ ಮಾಡಿ ಅಥವಾ ತಿಂಗಳಲ್ಲಿ ಒಂದು ಸತಿ ಮಾಡಿ ಕೆಲವು ಜನ ವರ್ಷದಕ್ಕೆ ಒಂದು ಸತಿನೇ ತಿಂತಾರೆ ಇನ್ನೂ ರೆಗ್ಯುಲರಾಗಿ ತಿನ್ನಬೇಕಿದ್ರೆ ಇನ್ನೂ ಸ್ವಲ್ಪ ಸಿಂಪಲ್ ರೆಸಿಪೀಸ್ ಬೇಕಾಗತ್ತೆ ಅದಕ್ಕೆ ಇವತ್ತು ಈ ರಾಗಿ ಉಪ್ಪಿಟ್ಟು ರೆಸಿಪಿ ಮಾಡಿದ್ದೀವಿ ನಿಮಗೋಸ್ಕರ ಹೇಗೆ ಮಾಡೋದು ಈ ರಾಗಿ ಉಪ್ಪಿಟ್ಟು ತುಂಬ ಸಿಂಪಲ್ ಫಸ್ಟು ನಾವು ಈ ಥರ ಒಂದು ಕ್ಲೇ ಮಣ್ಣಿನ ಪಾತ್ರೆ ಯೂಸ್ ಮಾಡ್ತೀವಿ ಯಾಕೆ ಮಣ್ಣಿನ ಪಾತ್ರೆ ಅಂದರೆ ನೀವು ಸ್ಟೀಲ್ ಪಾತ್ರೆನೂ ಯೂಸ್ ಮಾಡ್ಬೋದು ಬೇರೆ ಪಾತ್ರೆನೂ ಯೂಸ್ ಮಾಡ್ಬೋದು ಇದರಲ್ಲಿ ಅಡ್ವಾಂಟೇಜ್ ಏನಂದರೆ ತುಂಬ ಜಾಸ್ತಿ ಹೀಟ್ ಆಗಲ್ಲ ತುಂಬ ಬೇಗ ಹೀಟ್ ಆಗಲ್ಲ ಸ್ಲೋ ಆಗಿ ಸ್ಟೆಡಿಯಾಗಿ ಹೀಟಾಗುತ್ತೆ ಅದರಿಂದ ಈ ರಾಗಿ ಉಪ್ಪಿಟ್ಟು ಈಸಿಯಾಗಿ ಸೀದೋಗಲ್ಲ ಬರ್ನ್ ಆಗಲ್ಲ ಚೆನ್ನಾಗಿ ಬರುತ್ತೆ ಫ್ಲೇವರು ಚೆನ್ನಾಗಿ ಬರುತ್ತೆ ಕ್ವಾಲಿಟಿನೂ ಚೆನ್ನಾಗಿ ಬರುತ್ತೆ ಅದರಿಂದ ನಾನು ಇವತ್ತು ಈ ಮಣ್ಣಿನ ಪಾನಿ ಯೂಸ್ ಮಾಡ್ತೀನಿ ನಿಮಗೆ ಬೇರೆ ಏನಾದರೂ ಪಾತ್ರೆ ಮನೆಯಲ್ಲಿರೋದು ಯೂಸ್ ಮಾಡಬೇಕಿದ್ರೆ ಯೂಸ್ ಮಾಡಿ ತೊಂದರೆ ಇಲ್ಲ ಸ್ಟವ್ ಮಾತ್ರ ತುಂಬ ಜಾಸ್ತಿ ಹೀಟಲ್ಲಿ ಇಟ್ಕೋಬೇಡಿ ಸ್ವಲ್ಪ ಮೀಡಿಯಮಲ್ಲಿ ಇಟ್ಕೊಳ್ಳಿ ಅಷ್ಟೇ ಫಸ್ಟು ನಾವು ಈ ಮೊಸರು ಯೂಸ್ ಮಾಡ್ತಾಯಿದ್ದೀವಿ ಇದು ಏನು ಮೊಸರು ಅಂದರೆ ಮಾಮೂಲಿ ಹಸುವಿನ ಹಾಲಿಂದ ಮಾಡಿರೋ ಮೊಸರು ಇಲ್ಲ ಸೋಯಾ ಹಾಲು ಮತ್ತು ಬಾದಾಮಿ ಹಾಲಿಂದ ಮಾಡಿರುವ ಮೊಸರು ನಾನು ಈ ಮೊಸರು ಸಂಪೂರ್ಣ ಆಹಾರ ಇಂದ ತಂದಿದ್ದೀನಿ ನೀವು ಈ ಮೊಸರು ಅಲ್ಲಿಂದ ತರ್ಬೋದು ಮನೆಯಲ್ಲಿ ಕೂಡ ಮಾಡ್ಬೋದು ತುಂಬ ಸುಲಭ ಹೇಗೆ ಅಂತ ಹೇಳ್ಕೊಡ್ತೀನಿ ಸೋಯಾ ಬೀಜ ಇದೆ ಅಲ್ವಾ ಅದು ನೈಟಲ್ಲಿ ನೆನೆಸ್ಬಿಟ್ಟು ಬೆಳಗ್ಗೆ ಒಂದು ಸತಿ ಮಿಕ್ಸಿಯಲ್ಲಿ ಹಾಕಿ ರುಬ್ಬಿರಿ ಅದಾದಮೇಲೆ ಒಂದು ಬಟ್ಟೆಯಲ್ಲಿ ಹಾಕಿ ಸ್ಟ್ರೈನ್ ಮಾಡಿದರೆ ಸೋಯಾ ಹಾಲು ಸಿಗತ್ತೆ ಅದೊಂದು ಹತ್ತು ಹದಿನೈದು ನಿಮಿಷ ಬಾಯ್ಲ್ ಮಾಡಿದರೆ ಕುಕ್ ಹೋಗ್ಬಿಡುತ್ತೆ ಮತ್ತು ಒಂದು ಸ್ವಲ್ಪ ಕೂಲ್ ಆದಮೇಲೆ ಮನೆಯಲ್ಲಿ ಹಾಲಿರುವಾಗ ಮೊಸರು ಇಲ್ಲ ಅಂದರೆ ಹೇಗೆ ಮೊಸರು ಮಾಡ್ತೀರಿ ಸ್ವಲ್ಪ ಲೆಮನ್ ಜ್ಯೂಸ್ ಹಾಕ್ಬಿಟ್ಟು ಅಥವಾ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿಬಿಟ್ರೆ ಬೆಳಗ್ಗೆ ತನಕ ಮೊಸರು ಅದೇ ಥರ ಸೋಯಾ ಹಾಲಲ್ಲಿ ಕೂಡ ಮಾಡ್ಬೋದು ಬಾದಾಮಿ ಹಾಲಲ್ಲಿ ಕೂಡ ಮಾಡ್ಬೋದು ಬಾದಾಮಿ ಹೇಗೆ ಮಾಡೋದು ಇದೇ ಥರ ಸ್ವಲ್ಪ ಬಾದಾಮಿ ಸ್ವಲ್ಪ ನೀರು ಮಿಕ್ಸಿಯಲ್ಲಿ ಹಾಕಿ ರುಬ್ಬಿದರೆ ಬಾದಾಮಿ ಹಾಲು ರೆಡಿ ಈ ಎರಡು ಮಿಕ್ಸ್ ಮಾಡಿನೇ ಈ ಮೊಸರು ಮಾಡಿದೆ ನೀವು ಎರಡು ಮಿಕ್ಸ್ ಮಾಡ್ಬೋದು ಅಥವಾ ಸಿಂಪಲಾಗಿ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡಿ ಕೂಡ ಮಾಡ್ಬೋದು ಹೇಗೆ ಬೇಕಾದರೂ ಮಾಡ್ಬೋದು ಈ ಪ್ಲಾಂಟ್ ಬೇಸ್ಡ್ ಕರ್ಡ್ಸ್ ಉಪಯೋಗಿಸಿ ಇವತ್ತಿನ ರಾಗಿ ಉಪ್ಪಿಟ್ಟು ಹೇಗೆ ಅಂತ ನೋಡೋಣ ಈಗ ಪ್ಲಾಂಟ್ ಬೇಸ್ ಮೊಸರು ಹಾಕಾಯಿತು ನೆಕ್ಸ್ಟು ನಾವು ಸ್ಟವ್ ಆನ್ ಮಾಡೋಣ ಯಾವಾಗಲೂ ನ್ಯಾಪ್ಕಾ ಇಟ್ಕೊಳ್ಳಿ ಮಣ್ಣಿನ ಪಾತ್ರೆ ಯೂಸ್ ಮಾಡಿದಾಗ ಸ್ಟವ್ ಆನ್ ಮಾಡೋದು ನೀರು ಆ ಥರ ಏನಾದ್ರು ಒಂದು ಲಿಕ್ವಿಡ್ ಹಾಕ್ಬಿಟ್ಟು ಆನ್ ಮಾಡಬೇಕು ಅಥವಾ ಬಟ್ ಅಂತ ಒಡೆದೋಗತ್ತೆ ಈಗ ಮೊಸರು ಬಾಯ್ಲ್ ಆಗೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಬಾಯ್ಲ್ ಆಗೋ ಅಷ್ಟರಲ್ಲಿ ನಾವು ನಮ್ಮ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ ಯಾಕೆ ಅಂದರೆ ಈ ಮೊಸರು ಬಾಯ್ಲ್ ಆಗಿದ ತಕ್ಷಣ ರಾಗಿ ಹುರಿ ಹಿಟ್ಟು ಹಾಕಿ ಮಿಕ್ಸ್ ಮಾಡೋ ಅಷ್ಟಲ್ಲಿ ಕುಕ್ ಆಗೋಗ್ಬಿಡತ್ತೆ ಅದಾದಮೇಲೆ ಒಗ್ಗರಣೆ ಹಾಕೋಕ್ಕೆಲ್ಲ ಟೈಮ್ ಸಿಗಲ್ಲ ಸೊ ಈಗಲೇ ರೆಡಿ ಮಾಡಿ ಇಟ್ಕೊಳ್ಳೋಣ ಆ್ಯಂಡ್ ಇವತ್ತು ಒಗ್ಗರಣೆ ಸ್ಪೆಷಲ್ ಏನಂದರೆ ಎಣ್ಣೆ ಇಲ್ಲದೆ ಒಗ್ಗರಣೆ ಹೇಗೆ ಮಾಡೋದು ನಿಮ್ಮ ಮನೆಯಲ್ಲಿ ಎಣ್ಣೆ ಇಲ್ಲ ಅಂತ ಇಟ್ಕೊಳ್ಳಿ ಒಂದು ದಿವಸ ಹೇಗೆ ಮಾಡ್ತೀರಿ ಅದೇ ಥರ ಬಾಕಿ ಎಲ್ಲ ಪ್ರೊಸೀಜರ್ ಸೇಮ್ ಏನಿಲ್ಲ ಇದರಲ್ಲಿ ಅದೇ ಪಾತ್ರೆ ತೊಗೊಂಡು ಅದೇ ಸಾಸಿವೆ ತೊಗೊಂಡು ಹಾಕಿ ಆನ್ ಮಾಡಿದರೆ ಸ್ಟವು ಪಟ್ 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 ಅಂತ ಸೌಂಡ್ ಬರುತ್ತೆ ಒಗ್ಗರಣೆ ಫಿನಿಶ್ ತೋರಿಸ್ತೀನಿ ನೋಡಿ ಈಗ ಸಾಸಿವೆ ಹಾಕಿದ್ದೀನಿ ಅದು ಒಂದು ನಿಮಿಷ ಒಳಗಡೆ ಪಟ್ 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 ಅಂತ ಸೌಂಡ್ ಬರುತ್ತೆ ಬಂದ ತಕ್ಷಣ ಕರಿಬೇವಿನ ಸೊಪ್ಪು ಹಾಕೋಕ್ಕೆ ರೆಡಿಯಾಗಿ ಇಟ್ಟಿದ್ದೀನಿ ಕೈಯಲ್ಲಿ ಪಟ್ ಪಟ್ ಆಗ್ತಾ ಇದೆ ಒಂದು ಸೊಪ್ಪು ಹಾಕೋಣ ಅಷ್ಟೇ ಮುಗಿತ್ತು ಒಗ್ಗರಣೆ ರೆಡಿ ಒಳ್ಳೆ ವಾಸನೆ ಬರ್ತಾ ಇದೆ ಈಗ ಇದು ಮೊಸರಲ್ಲಿ ಹಾಕೋಣ ಸ್ವಲ್ಪ ಹಿಂಗು ಮತ್ತೆ ಉಪ್ಪು ಮೊಸರಲ್ಲಿ ಸ್ವಲ್ಪ ಹುಳಿ ಇರೋದ್ರಿಂದ ಸ್ವಲ್ಪ ಹೊಡ್ದೊಗಡ್ತರ ಕಾಣಿಸುತ್ತೆ ಏನ್ ತೊಂದರೆ ಇಲ್ಲ ಈಗ ಕುದಿ ಬಂತು ರಾಗಿ ಹುರಿ ಹಿಟ್ಟು ಹಾಕೋಣ ಲಾಸ್ಟ್ ಅಂಡ್ ಫೈನಲ್ ಸ್ಟೆಪ್ ಈ ಥರ ನಿಮಗೆ ಟೆಕ್ಸ್ಚರ್ ಬರಬೇಕು ತುಂಬ ಗಟ್ಟಿನೂ ಆಗಬಾರ್ದು ಲಿಕ್ವಿಡ್ ಆಗೂ ಇರಬಾರ್ದು ಮಧ್ಯದಲ್ಲಿ ಇರಬೇಕು ಅಷ್ಟೇ ರಾಗಿ ಉಪ್ಪಿಟ್ಟು ರೆಡಿ ಎರಡೇ ನಿಮಿಷ ಅಲ್ವಾ ಹೇಳಿದೆ ಅಲ್ವಾ ಅಷ್ಟೇ ಇಷ್ಟು ಆಗಿರೋ ಡಿಶ್ಶು ನಿಮಗೆ ರಾಗಿ ತಿನ್ನಬೇಕಿದೆ ಬಟ್ ಏನೇನು ಮಾಡೋದು ಐಡಿಯಾ ಬರ್ತಾ ಇಲ್ಲ ಅಂದರೆ ನೆಕ್ಸ್ಟ್ ಟೈಮ್ ನಿಮ್ಮ ಮನೆಯಲ್ಲಿ ಈ ರೆಸಿಪಿ ಟ್ರೈ ಮಾಡಿ ಇಷ್ಟೊಂದು ಸಿಂಪಲ್ಲಾಗಿ ಪ್ಲಾಂಟ್ ಬೇಸ್ಡ್ ಕರ್ಡ್ಸು ರಾಗಿ ಹಿಟ್ಟು ಮತ್ತೆ ಒಂದು ಸ್ವಲ್ಪ ಒಗ್ಗರಣೆ ಎಣ್ಣೆ ಇಲ್ಲದೆ ಒಗ್ಗರಣೆ ಅದನ್ನು ಸಿಂಪಲ್ಲು ಮಾಡಿಬಿಟ್ರೆ ಮುಗೀತು ಇದು ನಿಮಗೆ ಸಾಂಬಾರ್ ಜೊತೆ ತಿನ್ಬೋದು ರಸಂ ಜೊತೆ ತಿನ್ಬೋದು ಇವತ್ತು ನಾವು ಕೆಲವು ಎಮ್ಮಿ ಸ್ನ್ಯಾಕ್ಸ್ ಜೊತೆಗೆ ತಿಂತೀವಿ ಈಗ ಪ್ಲೇಟ್ಗೆ ಹಾಕೊಳ್ಳೋಣ ರಾಗಿ ಉಪ್ಪಿಟ್ಟು ರೆಡಿಯಾಗಿದೆ ಸ್ಮೆಲ್ ಅಂತೂ ಸಕ್ಕತ್ತಾಗಿದೆ ಈಗ ಟೇಸ್ಟು ನೋಡೋಣ ನಳಿನಿ ಮ್ಯಾಮ್ ಥ್ಯಾಂಕ್ ಯು ಸೊ ಮಚ್ ಬಂದಿದ್ದಕ್ಕೆ ಟ್ರೈ ಮಾಡಿ ಹೇಳಿ ಹೇಗಿದೆ ಅಂತ ಖಂಡಿತ ಇದು ನಾನು ಡಾಕ್ಟರ್ ಅಂತ ಹೇಳಿಬಿಟ್ಟು ಈ ಥರ ಮದ್ದು ಒಡೆ ಕೋಡ್ ಎಲ್ಲ ಹಾಕಿ ಕೊಟ್ಟಿದ್ದಾರೆ ಅಂತ ಕೇಳ್ಬೋದು ನೀವು ಆದರೆ ಯಾವುದ್ರಲ್ಲೂ ಒಂದು ಚೂರು ಎಣ್ಣೆ ಕೂಡ ಇಲ್ಲ ಅದರಿಂದನೇ ಹಾಕಿದ್ದೀನಿ ಹೇಗಿದೆ ಟೇಸ್ಟು ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಹುಳಿ ಅದೆಲ್ಲ ಮಿಕ್ಸ್ ಆಗಿ ಟೇಸ್ಟ್ ತುಂಬ ಚೆನ್ನಾಗಿದೆ ವಂಡರ್ಫುಲ್ ಆ್ಯಂಡ್ ಈ ರಾಗಿ ಉಪ್ಪಿಟ್ಟು ಬಂದ್ಬಿಟ್ಟು ಬರೀ ಟೇಸ್ಟ್ಗೆ ಮಾತ್ರ ಇಲ್ಲ ಬರೀ ಹೆಲ್ತ್ಗೂ ಮಾತ್ರ ಇಲ್ಲ ಇದಕ್ಕೆ ಇನ್ನೂ ಒಂದು ದೊಡ್ಡ ಮುಖ್ಯವಾಗಿ ಒಂದು ವಿಷಯ ಇದೆ ಅದು ಬಗ್ಗೆ ಹೇಳೋಕ್ಕೆ ನಳಿನಿ ಮ್ಯಾಮನ್ನು ಇವತ್ತು ಇನ್ವೈಟ್ ಮಾಡಿದ್ದೀನಿ ಇದು ರಾಗಿಗೂ ನಮ್ಮ ರೈತರಿಗೂ ನಮ್ಮ ಮಣ್ಣಿಗೂ ಏನು ಕನೆಕ್ಷನ್ ಇದೆ ಇದ್ರ ಬಗ್ಗೆ ಸ್ವಲ್ಪ ಹೇಳೋಕ್ಕಾಗುತ್ತೆ ನೀವು ಮುಂಜಾನೆ ಹೇಳಿತ್ತು ರಾಗಿನಲ್ಲಿ ತುಂಬ ಕ್ಯಾಲ್ಸಿಯಂ ಇದೆ ಐರನ್ ಇದೆ ರಾಗಿಂದ ಮಾತ್ರ ಇಲ್ಲ ಎಲ್ಲ ಮಿಲ್ಲೆಟ್ಸು ರಾಗಿ ಜೋಳ ಸಜ್ಜೆ ಯಾವುದೋ ಮಿಲ್ಲೆಟ್ಸ್ ತಗೊಳ್ಳಿ ಎಲ್ಲ ಮಿಲ್ಲೆಟ್ಸ್ನಲ್ಲೂ ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಇದೆ ಅದು ಮಾತ್ರ ಇಲ್ಲ ನಮ್ಮ ರೈತರಿಗೆ ಇದು ಹೆಂಗೆ ಅನುಕೂಲ ಆಗುತ್ತೆ ಲಾಸ್ಟ್ ಇಯರ್ ಟೂ ತೌಸಂಡ್ ಟ್ವೆಂಟಿ ತ್ರೀ ನಾವು ಇಂಟರ್ನ್ಯಾಷನಲ್ ಮಿಲ್ಲೆಟ್ಸ್ ಅಂತ ಸೆಲೆಬ್ರೇಟ್ ಮಾಡಿದ್ದೀವಿ ನಮ್ಮ ಸ್ಟೇಟ್ ಗವರ್ಮೆಂಟ್ ಸೆಂಟ್ರಲ್ ಗವರ್ಮೆಂಟ್ ಸಾಕಷ್ಟು ಪ್ರೋಗ್ರಾಮ್ಸ್ ಮಾಡಿದ್ದಾರೆ ಆ ಮಿಲ್ಲರ್ಸ್ಗಳು ನಾವು ಪಾಪ್ಯುಲರ್ ಆಗಬೇಕಂದ ರೈತರಿಗೆ ಹೆಂಗೆ ಅನುಕೂಲ ಆಗುತ್ತೆ ಅಂದರೆ ಎಲ್ಲ ಮಿಲ್ಲರ್ಸು ರಾಗಿ ಆಗಲಿ ಜೋಳ ಆಗಲಿ ಸಜ್ಜೆ ಆಗಲಿ ಅದು ಬೆಳೆಸೋದು ತುಂಬ ಈಸಿ ಅದಕ್ಕೆ ದೊಡ್ಡ ಸಾಯಿಲನ್ನು ಚೆನ್ನಾಗಿರಬೇಕಂದ ಇಲ್ಲ ಯಾವುದೇ ಟೈಪ್ ಆಫ್ ಸಾಯಿಲ್ನಲ್ಲೂ ಅದು ಬೆಳೆಸ್ಬೋದು ಮತ್ತು ಇವಾಗ ಮಳೆ ಇಲ್ಲ ಪ್ರಾಬ್ಲಮ್ ಇದೆ ಮಿಲ್ಲರ್ಸ್ಗಳಿಗೆ ಕಡಿಮೆ ನೀರನ್ನೇ ಸಾಕಾಗುತ್ತೆ ಸೊ ಅದರಲ್ಲಿ ಬೆಳೆಸ್ಬೋದು ಇನ್ನೊಂದು ಒಳ್ಳೆಯ ಬೆನಿಫಿಟ್ ಏನಿದೆ ಅಂದರೆ ಇದರಲ್ಲಿ ಪೆಸ್ಟ್ ಮ್ಯಾನೇಜ್ ಎಲ್ಲ ತುಂಬಾ ಕಡಿಮೆ ಅದು ಇವಾಗ ಬೇರೆ ವೆಜಿಟೇಬಲ್ಸ್ ಅದೆಲ್ಲ ತಗೊಂಡ ಕೆಮಿಕಲ್ ಫರ್ಟಿಲೈಸರ್ಸ್ ಹಾಕಬೇಕು ಪೆಸ್ಟಿಸೈಡ್ಸ್ ಹಾಕಬೇಕು ಬಟ್ ಇದು ಮಿಲ್ಲರ್ಸ್ಗಳಿಗೆ ಆ ಥರ ಯಾವುದೂ ಇಲ್ಲ ಡಿಫಾಲ್ಟ್ ಅದಕ್ಕೆ ಈ ಹುಳ ಪ್ರಾಬ್ಲಮ್ ಪೆಸ್ಟ್ ಪ್ರಾಬ್ಲಮ್ ಬರೋದೇ ತುಂಬ ಕಡಿಮೆ ಸೊ ಈ ಬೆನಿಫಿಟ್ಸ್ ಎಲ್ಲ ರೈತರಿಗೆ ಸಿಗುತ್ತೆ ಸೊ ಇದು ಒಳ್ಳೆ ಪಾಪ್ಯುಲರ್ ಆಯಿತು ಅಂದರೆ ರೈತರಿಗೂ ಒಳ್ಳೆ ಬೆನಿಫಿಟ್ಸು ಸಿಕ್ಕುತ್ತೆ ಸೊ ಅದರಲ್ಲಿ ಸೇಲ್ಸ್ ಮಾಡಿ ಬೆನಿಫಿಟ್ ಆಗ್ಬೋದು ಖಂಡಿತ ಆ್ಯಂಡ್ ಅದು ಪಾಪ್ಯುಲರ್ ಮಾಡೋದು ನಿಮ್ಮ ಕೈಯಲ್ಲಿ ಇದೆ ನೀವು ಎಷ್ಟು ಜಾಸ್ತಿ ಎಷ್ಟು ರೆಗ್ಯುಲರ್ ಆಗಿ ರಾಗಿ ಮನೆಯಲ್ಲಿ ಯೂಸ್ ಮಾಡ್ತೀರೋ ಅಷ್ಟು ಬೆನಿಫಿಟ್ ನಿಮಗೆ ಮಾತ್ರ ಎಲ್ಲ ಪ್ರತಿಯೊಬ್ಬರಿಗೂ ಆಗತ್ತೆ ಸೊ ಖಂಡಿತ ಇದು ಟ್ರೈ ಮಾಡಿ ಆ್ಯಂಡ್ ಈ ಥರ ರಾಗಿ ರಾಗಿ ಹುರಿ ಹಿಟ್ಟು ರಾಗಿ ಹಿಟ್ಟು ಎಲ್ಲ ಒಳ್ಳೆ ಕ್ವಾಲಿಟಿ ಆರ್ಗ್ಯಾನಿಕ್ ಆಗಿ ಸಿಗಬೇಕು ಅಂದರೆ ಎಲ್ಲಿಂದ ತಗೋಬೋದು ಖಂಡಿತ ನಾನು ಹೇಳಿದ್ದಲ್ವ ಈಗ ಈಗ ಮಿಲ್ಲರ್ಸ್ ಎಲ್ಲ ತುಂಬ ಪಾಪ್ಯುಲರ್ ಆಗಿದೆ ಮಿಲ್ಲೆಟ್ಸ್ ಆಗಲಿ ಮಿಲ್ಲೆಟ್ಸ್ನಲ್ಲಿ ವ್ಯಾಲ್ಯೂ ವಾಟರ್ ಪ್ರಾಡಕ್ಟ್ಸ್ ಅಂತ ನಾವು ಹೇಳ್ತಾ ಇದ್ದೀವಿ ಮಿಲ್ಲೆಟ್ಸ್ ಫ್ಲೋರ್ ಮಾಡ್ತೀವಿ ಆಮೇಲೆ ಮಿಲ್ಲರ್ಸ್ನಿಂದ ಅವಲಕ್ಕಿ ಮಾಡ್ತಾ ಇದ್ದೀವಿ ಆಮೇಲೆ ರೆಡಿ ಟು ಕುಕ್ ಬೇ ಐಟಮ್ ಅಂತ ಮಾಡ್ತಾ ಇದ್ದೀವಿ ಮಿಲ್ಲಟ್ ದೋಸಾ ಮಿಕ್ಸು ಮಿಲ್ಲೆಟ್ ಇಡ್ಲಿ ಮಿಕ್ಸು ಪಣಿಯಾರ ಮಿಕ್ಸು ಸೊ ಈ ಥರ ವೆರೈಟಿ ಆಫ್ ಡಿಶಸ್ ಎಲ್ಲ ನಾವು ಮಾಡ್ತಾ ಇದ್ದೀವಿ ಇದೆಲ್ಲ ಫಾಮ್ ಫ್ರೆಶ್ ಬ್ಯಾಂಗ್ಳೂರ್ ಡಾಟ್ ಅಂತ ನಮ್ಮ ವೆಬ್ಸೈಟ್ನಲ್ಲಿ ಸಿಕ್ಕುತ್ತೆ ನಾವು ಈ ಮಿಲ್ಲೆಟ್ಸ್ ಎಲ್ಲ ಡೈರೆಕ್ಟಾಗಿ ರೈತರ ಕಡೆಯಿಂದ ತಗೊಂಡು ಕ್ವಾಲಿಟಿ ಚೆಕ್ ಮಾಡಿ ಒಳ್ಳೆ ಕ್ವಾಲಿಟಿನಲ್ಲಿ ಒಳ್ಳೆ ಊಟ ಸಿಗಬೇಕು ಜನಕ್ಕೆ ಅಂತ ನಾವು ಇದು ಕೊಡ್ತಾ ಇದ್ದೀವಿ ನಮ್ಮ ಕಡೆಯೂ ಇದೆ ನೀವು ಆನ್ಲೈನಲ್ಲಿ ಫ್ರೆಶ್ ಬ್ಯಾಂಗ್ಲು ಡಾಟ್ ಕಾಮ್ ನೋಡಿಕೊಂಡು ಆರ್ಡರ್ ಮಾಡ್ಬೋದು ನಮ್ಮ ಕಡೆಯಿಂದ ಮಾತ್ರ ಇಲ್ಲ ಬೇರೆ ರೈತರು ಬೇರೆ ಕಡೆಯಿಂದನೂ ಇದನ್ನು ತಗೊಂಡು ನೀವು ಸಾರ್ ಹೇಳಿದ ಥರ ಚೆನ್ನಾಗಿ ರೆಸಿಪೀಸ್ ಮಾಡಿ ಊಟ ಮಾಡ್ಬೋದು ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಬಂದು ನಿಮ್ಮ ಫೀಡ್ಬ್ಯಾಕ್ ಕೊಟ್ಟಿದ್ದಕ್ಕೆ ತುಂಬ ಥ್ಯಾಂಕ್ಸ್ ಥ್ಯಾಂಕ್ ಯು ಆ್ಯಂಡ್ ನಿಮಗೂ ತುಂಬ ಥ್ಯಾಂಕ್ಸ್ ಈ ಪ್ರೋಗ್ರಾಮ್ ನೋಡಿದ್ದಕ್ಕೆ ಆ್ಯಂಡ್ ನಿಮಗೆ ಇದು ಇಷ್ಟ ಆದರೆ ಟ್ರೈ ಮಾಡಿ ನೀವು ಏನಪ್ಪ ಇದು ಅನ್ಸಿದ್ರು ಸತಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ನೋಡಿ ಟೇಸ್ಟ್ ನೋಡಿ ಹೆಲ್ತ್ ನೋಡಿ ಮತ್ತು ಈ ಥರ ಇನ್ನೂ ಸ್ವಲ್ಪ ಹೆಲ್ತಿ ಟೇಸ್ಟಿ ರೆಸಿಪೀಸ್ ಬೇಕು ಅಂದರೆ ಸಾತ್ವಿಕ ಆಹಾರದ್ದು ನೆಕ್ಸ್ಟ್ ಎಪಿಸೋಡ್ ನೋಡ್ತಾ ಇರಿ ಥ್ಯಾಂಕ್ ಯು